ಆ ಪ್ರಿಯ ನೀನ ಗುಳದಾಳೋ ನಾನ, ಕಾಂತ ನೀನ ಗುಳದಾಳೋ ನಾನ, ಹೇಗೆ ಹರಿಯಲು ಪ್ರಿಯನ ಆನ.
ಪ್ರಿಯ ಹೇಳ್ತಾರೆ ಕೇಳ್ತಾರ. ಊಟ ಪಿತಾಂಬರ ತೊಟ್ಟಿರು ಜರತಾರ.
ಉಟ್ಟಂತ ಪೀತಾಂಬರ ತೊಟ್ಟಿರುವ ಜರತಾರ,
ಪ್ರಿಯ ಹೇಳ್ತಾರೆ ಕೇಳ್ತಾರ. ಉಟ್ಟಾಂತ ಪಿತಾಂಬರ ತೊಟ್ಟಿರು ಜರತಾರ.
ಉಟ್ಟಂತ ಪೀತಾಂಬರ ತೊಟ್ಟಿರುವ ಜರತಾರ,
ಪ್ರಿಯ ಬಿಚ್ಚಿ ಕೊಡುವೆನು ಪ್ರಿಯನ ಆನ.
ಆ ಪ್ರಿಯ ನೀನ ಗುಳದಾಳೋ ನಾನ, ಕಾಂತ ನೀನ ಗುಳದಾಳೋ ನಾನ, ಹೇಗೆ ಹರಿಯಲು ಪ್ರಿಯನ ಆನ.
ಪ್ರಿಯ ಹೇಳ್ತಾರೆ ಕೇಳ್ತಾರ. ಗಂಡ ಹೆಂಡರ ಜೋಡ ಗುಂಡ ಗುಳ್ಳದಾಳಿ ಜೋಡ.
ಗಂಡ ಹೆಂಡರು ಜೋಡ ಗುಂಡ ಗುಳದಾಳಿ ಜೋಡ,
ಪ್ರಿಯ ಹೇಳ್ತಾರೆ ಕೇಳ್ತಾರ. ಗಂಡ ಹೆಂಡರ ಜೋಡ ಗುಂಡ ಗುಳ್ಳದಾಳಿ ಜೋಡ.
ಗಂಡ ಹೆಂಡರು ಜೋಡ ಗುಂಡ ಗುಳದಾಳಿ ಜೋಡ,
ಪ್ರಿಯ ಹೇಳ್ತಾರೆ ಕೇಳ್ತಾರ. ಗುಳದಾಳಿ ಒಂದ ಬಿಡರೋ ಆ.
ಪ್ರಿಯನ
ಪ್ರಿಯ ಹೇಳ್ತಾರೆ ಕೇಳ್ತಾರ.
ಆ ಪ್ರಿಯ ನೀನ ಗುಳದಾಳೋ ನಾನ, ಕಾಂತ ನೀನ ಗುಳದಾಳೋ ನಾನ, ಹೇಗೆ ಹರಿಯಲು ಪ್ರಿಯನ ಆ.
ಏನು ಪ್ರಾಣಕಾಂತ ಅಂದ ಚಂದಗಳ್ಯಾಕೋ ಗಂಡ ಲೇಪವನ್ನು ಸಾಕು, ಈ ಹೆಣ್ಣಿಗೆ ಸಿಂಗಾರ ಸೊಬಗು ಇನ್ಯಾಕು? ನಾನು ಎಷ್ಟು ಹೇಳಿದ್ರು ನೀವು ಕೇಳುದಿಲ್ಲ ಅಂದ್ರ ಪ್ರಿಯ ತೆಗೆದುಕೊಳ್ಳರಿ ಈ ನಿಮ್ಮ ಮಾಂಗಲ್ಯ. ಹೋಗುವೆ, ಅಲ್ಲೆಲ್ಲ ತಿರುಗಾಡಿ ಬಹುದೂರಾರು ಹೋಗುತ್ತೇನೆ. ಪ್ರಿಯ ನೀವಾರು ಹೊರಟು ಹೋಗುವಂತರ
ಹುಲ್ಲಿದ್ದಲ್ಲಿ ಮೇಯಿ, ನೀರಿದ್ದಲ್ಲಿ ಕುಡಿ, ಹೊಂಟೆದ್ದು ಹೋಗುವಂತ ಕ್ಯಾಗು.
ಹೋಗುವೆ. ನಾನು ಈಗ ಎಲ್ಲಿಗೆ ಹೋಗಲಿ, ಯಾವ ಕಡೆ ಹೋಗಲಿ? ಇಂಥ ಪರಿಸ್ಥಿತಿಗಳನ್ನು ತೋರ್ ಮನ್ಯಾಗಂತೂ ಇಟ್ಕೋದಿಲ್ಲ. ನಾನೀಗ ಸದ್ಯ ಭಿಕ್ಷಾ ಬೇಡ್ಕೊತ ಬಾಳಪ್ಪನ ಮನೆಗ್ಯಾರು ಹೋಗುತ್ತೇನೆ. ಆತನ ತನ್ನ ಮೇಲೆ ಇಟ್ಕೋತಾನೋ, ಆತನ ಜೀವಿಗೆ ಸಂಜ್ಞಾನ ಮನೆ ಕಳಿಸ್ತಾನೋ, ನಾನಾರು ಅಲ್ಲಿ ಯಾರು ಹೋಗಿ ವಿಚಾರ ಮಾಡುತ್ತೇನೆ.
ಹಾ ಆಗ ಆ ಕಾಲ ಜಾರಿದ ಹೆಣ್ಣು ಹದ್ದಿ ನಾಯಿಗಿಂತ ಕೀಳು. ಕಾಲ ಜಾರಿದ ಹೆಣ್ಣು ನಾಯಿ ಹದ್ದಿನಕ್ಕಿಂತ ಕೀಳು. ಗಂಡನ ಮನೆಯನ್ನು ಬಿಟ್ಟು ತವರ ಮನೆ ಸೇರುವುದು ಹೆಣ್ಣಿನ ಬಾಳು. ಗಂಡನ ಮನೆಯನ್ನು ಬಿಟ್ಟು ತವರ ಮನೆ ಸೇರುವುದ ಹೆಣ್ಣಿನ ಬಾಳು, ಹೆಣ್ಣಿನ ಬಾಳು. ಆ ಗಂಡ ಬಿಟ್ಟ ಮೇಲೆ ಹೆಣ್ಣಿನ ಬಾಳು, ಗಂಡ ಬಿಟ್ಟ ಮೇಲೆ ಹೆಣ್ಣಿನ ಬಾಳು. ನಾಯಿ ನರಿಗಳಕ್ಕಿಂತ ಕೀಳಂದ ನಮ್ಮ ಕಲಿಯುಗದ ದೇವರಾಯ. ಓ ಅಯ್ಯ ಅಮ್ಮಯ್ಯ ಧರ್ಮನಿ ತಾಯೋ ತಂದೆ, ಕಾಸೊಂದು ನೀಡ ಶಿವನೇ, ಕಾಸೊಂದು ನೀಡೋ ಶಿವನೇ.
ಅಮ್ಮಯ್ಯ ಧರ್ಮನೇ ತಾಯೇ ತಂದೆ ಕಾಸೊಂದು ನೀಡು
ಓ ಅಯ್ಯ ಅಮ್ಮಯ್ಯ
ಧರ್ಮನಿ ತಾಯೋ ತಂದೆ
ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.
ಆವೋ ಅಯ್ಯ
ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯೇ ತಂದೆ ಕಾಸೊಂದು ನೀಡು ಶಿವನೇ ಕಾಸ್.
ಆವೋ ಅಯ್ಯ ಅಮ್ಮಯ್ಯ ಧರ್ಮನೆ ತಾಯೋ ತಂದೆ, ಕಾಸೊಂದು ನೀಡ ಶಿವನೇ, ಕಾಸೊಂದು ನೀಡೋ ಶಿವನೇ.
ನಾ ಕಳ್ಳಿನಾಗಲಾರೆ ಸುಳ್ಳ,
ಲಾರ ಕಳ್ಳಿಯಾಗಲಾರ ಸುಳ್ಳೊಂದು ಹೇಳಲಾರ,
ನಾ ಕಳ್ಳಿನಾಗಲಾರೆ ಸುಳ್ಳಂದು ಹೇಳಲಾರೆ.
ಏ
ನಾ ಕಳ್ಳಿಯಾಗಲಾರ ಸುಳ್ಳೊಂದು ಹೇಳಲಾರ.
ಸುಳ್ಳೊಂದು
ಕೈ ಒಡ್ಡಿ ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ. ನಿಮ್ಮಂತ ದಾತರೇ ನಮಗೆಲ್ಲ ಆಸರೆ, ನೀವೇ ದೂರಾದರೆ ಗತಿಯಾರೋ ದೇವರೇ.
ಅವೋ ಅಯ್ಯ ಅಮ್ಮಯ್ಯ ಧರ್ಮನೆ ತಾಯೋ ತಂದೆ, ಕಾಸೊಂದು ನೀಡ ಶಿವನೇ, ಕಾಸೊಂದು ನೀಡೋ ಶಿವನೇ. ಓ ಅಯ್ಯ ಅಮ್
ಅಮ್ಮಯ್ಯ ಧರ್ಮನೇ ತಾಯೇ ತಂದೆ ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು.
ಆವೋ ಅಯ್ಯ ಅಮ್ಮಯ್ಯ ಧರ್ಮನೆ ತಾಯೋ ತಂದೆ, ಕಾಸೊಂದು ನೀಡ ಶಿವನೇ, ಕಾಸೊಂದು ನೀಡು. ಈ
ಈ ನಮ್ಮ ನಾಡಿನಲ್ಲಿ ಗೋಕಾಕ ಗ್ರಾಮದಲ್ಲಿ,
ಈ ನಮ್ಮ ನಾಡಿನಲ್ಲಿ ಎಲ್ಲಮ್ಮನ ಕೊಳ್ಳದಲ್ಲಿ,
ಈ ನಮ್ಮ ನಾಡಿನಲ್ಲಿ ನಮ್ಮನ ದಯದಲ್ಲಿ
ಆ ಈ ನಮ್ಮ ನಾಡಿನಲ್ಲಿ ಎಲ್ಲಮ್ಮನ ಕೊಳ್ಳದಲ್ಲಿ
ಕೈ ಒಡ್ಡಿ ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ, ನಿಮ್ಮಂತ ದಾತರೇ ನಮಗೆಲ್ಲ ಆಸರೆ,
ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ, ನಿಮ್ಮಂತಾದರೆ ನಮಗೆಲ್ಲ
ವಾಸರೆ
ನೀವೇ ದೂರಾದರೆ ಗತಿಯಾರೋ ದೇವರೇ.
ಗತಿಯ. ಓ ಅಯ್ಯ ಅಮ್ಮಯ್ಯ ಜಡಮಾನ್ಯ ತಾಯೋ ತಂದೆ, ಕಾಸೊಂದು ನೀಡ ಶಿವನೇ, ಕಾಸೊಂದು ನೀಡೋ ಶಿವನೇ.
ಓ ಅಯ್ಯ ಧರ್ಮಾನಿ ಕಾಯ ತಂದೆ, ಕಾಸೊಂದು ನೀಡು ಶಿವನೇ.
ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯೇ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡೋ ಶಿವನೇ.
ಓ ಅಯ್ಯ ಅಮ್ಮಯ್ಯ ಧರ್ಮಾನ್ಯ ತಾಯೋ ತಂದೆ, ಕಾಸೊಂದು ನೀಡ ಶಿವನೇ, ಕಾಸೊಂದು ನೀಡೋ ಶಿವನೇ, ಕಾಸೊಂದು ನೀಡ ಶಿವನೇ.
ನಾನೀಗ ಭಿಕ್ಷಾ ಬೇಡ್ಕೋತ ಬಾಳಪ್ಪನ ಮನೆಗೆ ಯಾರು ಬಂದಿದ್ದೇನೆ. ಆತನ ಮನೆಯಲ್ಲಿ ನಾನಿಲ್ಲೋ ಕರೆದಾರು ನೋಡುತ್ತೇನೆ. ಬಾಳಪ್ಪಣ್ಣ ಬಾಳಪ್ಪಣ್ಣ ಅಣ್ಣ ಮನೆಯಲ್ಲಿ ಏನ್ ಮಾಡ್ತೀರಿ?
ಯಾಕೆ ವಾ ತಂಗಿ,
ಹೊರಗಾರ ಬರುವಂತಾರ ರೀ
ಏನಾರು ಮಾಡುವಲ್ಲಕ್ ಬಾವ, ಈಗ ಯಾಕೆ ಬಂದೇವ ನೀ?
ಅಣ್ಣ? ಗುರ್ತು ಹತ್ವಲ್ಲಿ
ಗುರ್ತ ಏನ್ ಬ್ಯಾರೆ ಬೇರೆ ಕಾಣತ್ತೀವ, ಮೊದಲು ನಂಗೆ ಕಾಣಿಸ್ವಲ್ಲ ನೋಡಿ ನೀ ಈಗ.
ಅಣ್ಣ ಇದೆಲ್ಲ ಮಾಡಿದ್ ಯಾರ್ರೀ?
ಯಾರು ಮಾಡೋರ ಕೂಡ ಮುಂದೆ ಏನಾಯ್ತು ಹೇಳ, ಕೇಳವ ಹೇಳ.
ಅಣ್ಣ ಹೇಳ್ತೀನಿ ಕೇಳಲ್ಲ. ಆಯ್ ಅಣ್ಣ ಬಾಳಣ್ಣ ಕೇಳ, ಅಮ್ಮಣ್ಣ ಕಳಕೊಂಡ ಆಣ ಮೀರಿತೋ ಪಾಯವ ಮೀರಿತೋ ಪಾಯವ ಮಾಡಲಿನ್ನೇನ ಆಣ.
ಆ ತೀರಿತ
ಅಣ್ಣ ಎಷ್ಟು
ಭಾಳ ಪರಿಸ್ಥಿತಿ ಕೆಟ್ಟಂಗ ಆತವ.
ಪಾಯವ ತೀರಿತ ಪಾಯವ ಮಾಡಲಿನ್ನೇನ ಆರ ತೀರಿತ
ಹೇಳವ ಹೇಳ.
ಮೀರಿತೋ ಪಾಯವ ಮೀರಿತೋ ಪಾಯವ ಮಾಡಲಿನ್ನೇನ.
ಆ ಆನ ತೀರಿತ ಪಾಯವ ತೀರಿತ ಪಾಯವ ಮಾಡಲಿನ್ನೇನ ಆನ
ಅಣ್ಣ ಎಷ್ಟು ಸ್ತೋತ್ರ ಸಂಜ್ಞಾನ ಗೆಳೆತನ
ಆ
ಎಡತೇಳಿನೋ ನಾಮ ಆನ ಹರಸಿದಿ ನನ್ನ
ನೀನ
ನಾನ ಲಾಲ್ವಾ ನನ್
ಒಗತಾನ, ಹರಸಿದಿ ನನ್ನ ಒಗತಾನ, ಅಣ್ಣ ಬಾಳಣ್ಣ ನೀನ ಆಣ.
ಆ ಹರಸಿದನ ಒಗತನ, ಹರಸಿದನ ಒಗತನ ಅಣ್ಣ ಬಾಳನ ನೀನ. ಆ
ಹರಸಿದಿ ನನ್ನ ಒಗತಾನ, ಹರಸಿದಿ ನನ್ನ ಒಗತಾನ, ಅಣ್ಣ ಬಾಳಣ್ಣ ನೀನ. ಆಡ.
ಆ ಹರಸಿದನ ಒಗತನ, ಹರಸಿದನ ಒಗತನ, ಅಣ್ಣ ಬಾಳಣ್ಣ ನೀನ. ಆನ
ಕೆಟ್ಟ ಹೆಣ್ಣಿನ ಶಾಪ
ಆ ಅತರ ಬಾಳ ನಗ
ಹತ್ತಲೋ ಬಾಳ ನಿನಗ, ಆ ಅಂಗಲೋ ನಿನ್ನ ದೀಪ, ಅಡ್ಗಲೋ ನಿನ್ನ ದೀಪ, ಆಗಿ ಹೋಗಲೋ ಲೋಪ.
ಆಗಿ ಹೋಗಲು ಲೋಪ. ಆ ತಟ್ಟಲೋ ಎನ್ನ ಶಾಪ, ತಟ್ಟಲೋ ಎನ್ನ ಶಾಪ, ಆಗಿ ಹೋಗಲು ಲೋಪ.
ಅಣ್ಣ
ಆನ
ಇಂಗಲೋ ನಿನ್ನ ದೀಪ, ಅಡ್ಗಲೋ ನಿನ್ನ ದೀಪ, ಆಗಿ ಹೋಗಲೋ ಲೋಪ. ಆಡ.
ಆ ತಟ್ಟಲೋ ನನ್ನ ಶಾಪ, ಅಡಗಿ ಹೋಗಲು ದೀಪ, ಆಗಿ ಹೋಗಲು ಲೋಪ. ಆನ
ಅಣ್ಣ, ನಾನು ಯಾರು ಅನ್ನೋದು ಗೊತ್ತಾಗತ್ತಂತಿರಲ್ಲ, ಏನು ಅಣ್ಣ ಆ ಸಂಖ್ಯೆನ ಗೆಳತನ ಬ್ಯಾಡಂದ್ರು ಸಂಘ ಮಾಡಕ್ ಹಚ್ಚಿದಿ.
ಏನ ಫೋನ್ ಮಾತಂಗಿ? ಹಾ,
ಈಗ ನನ್ನ ಗಂಡ ಬಾವ ಮೆದುರು ಕೂಡಿ ಉಟ್ಟಂತ ಪಿತಾಂಬರ, ತೊಟ್ಟಂತ ಜರತರ, ಹಾಕಿದಂತ ಡಾಗಿನ ವಾಲೆ ಉಡಿ ಎಲ್ಲ ಕಸಿದುಕೊಂಡು ಮಾಂಗಲ್ಯ ಸಿಕ್ ಕಸಿದುಕೊಂಡ ನಾನು ನಮ್ಮ ಮನೆ ಬಿಟ್ಟಾರು ಕಳ್ಸ್ಯಾರು. ಅಣ್ಣ, ನಾನೀಗ ಏನ್ ಮಾಡ್ಲಿ
ಛೇ ಛೇ ಛೇ, ಭಾಳ ಕಷ್ಟ ಆತವ ತಂಗಿ ನಿನಗೆ. ತಂಗಿ, ಇದನ್ನೆಲ್ಲ ನಾ ಏನು ಮಾಡಿಲ್ವ, ನನ್ನ ಮ್ಯಾಲ ನೀ ಬರಾಕ್ ಹೋಗಬೇಡ.
ಅಣ್ಣ? ಮತ್ ಹಾ ಹಾ ಹಾ
ಹಾ, ಪರಮ ಅದಾಳ ಮೇಲ್ಮನಿ ಪರಮ, ಆಕಿ ಮನಿಗೆ ಹೋಗ್ಯವ, ನಿಂದೆಲ್ಲ ಬರೋಬ್ಬರ ಆಗ್ತೈತಿ
ಏ
ತಂಗಿ.
ಹಾ
ಅದು ಇರಲಿ.
ಬಂದು.
ಏ ಪದ ಅನ್ನೋದು ಮಾತಾಡೋದು
ಮಾತಾಡ.
ಏನು ತಂಗಿ, ಒಂದಾನ ಒಂದೊಂದು ದಿವ್ಸ ನಿಮ್ಮ ಮನೆಗೆ ಬಂದಾಗ ಏನು ಮಾಡಿದ್ ಗೊತ್ತೈತಿ ಅವನಿ?
ಹಾ ಹೌದ್ರಲ್ಲ ಅಣ್ಣ, ಏನು ಮಾಡೀನ್ರಿ?
ನೋಡಿ ನೆನಪು ಮಾಡ್ಕೊ.
ಏನು ಇಲ್ರಿ ಅಣ್ಣ.
ಏನಿಲ್ಲ.
ಪಂಚಾಮೃತ ಊಟ ಮಾಡಿಸಿ ಅಣ್ಣ, ಬೇಕು ಬೇಡ ಬೆಸ್ಟಲ್ಲಿ ಸಿಗರೇಟ್ ಕೊಡಿಸಿ ಅಣ್ಣ, ಊಟ ಮಾಡಿಸಿ ನಿಮಗೆ ಮನೆ ಕಳ್ಸಿನಪ್ಪ.
ಹಾಂ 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 ಅದು ಮೊದಲ ಹಿಂದಿಗಡೆ ಬಂದಿದ್ದಿಲ್ಲ ನಾನಾ ಸಂಖ್ಯೆ, ಅವಾಗ ಏನು ಮಾಡಿದ್ ಗೊತ್ತೈತನ?
ಹಾ ಹಾ ಅವ ಅಣ್ಣ, ಅವಾಗ ನಾನೇನು ಮಾಡಿನಪ್ಪ?
ಏನು ಮಾಡಿವ, ದಣ್ಣ ಕಾಲ ಕುಂಡ್ರಿಸಿದಿ, ಮುಚ್ಚಳು ಹರಕ್ ಮುಳ್ಸಕ್ ಏನೇನೋ ಕೊಟ್ಟಿ ಹರಕ್ ತಟ್ಟು ಹಾಸಿದಿ.
ಹಾ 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 ಹಾ
ಮತ್ತು ನಾನು ಏನು ತೊಡೆ ಮಾಡಿದೆ ನೀ?
ಅಣ್ಣ, ನಿಮ್ಗೆ ಯಾರೋ ನಾಯಿ ಕಡ್ದತ್ತ ಸುದ್ದಿ ಹೇಳಿರಪ್ಪ, ಆತರ ಸಂಬಂಧ ನಾನು ಹಂಗೆ ಮಾಡೀನಿ.
ಹ್ಞೂ ಹೌದು
ಆಗ ಮಾಡಿದ ಸಿಟ್ಟ ಅಣ್ಣ ಈಗ ತೀರಿಸಬೇಡ್ರಿ ಅಣ್ಣ. ನನಗೀಗ ಏನ್ ಮಾಡಂತೀರಿ? ಏನು ನಿಮ್ಮ ಮನೆಯಲ್ಲಿ ಇಟ್ಕೋತಿರೋ ಆತನ ಜೂಜ ಸಂಗ್ಯಾನ ಮನೆ ಕಳಿಸ್ತಿರೋ ಅಣ್ಣ?
ತಂಗಿ. ಆ ತಂಗಿ ಹಂಗಾದ್ರೆ ಹೇಳ್ತೀನಿ ಕೇಳುವ ತಂಗಿ ಕೇಳ.
ಚಂದ ಹೇಳುತ್ತಾರ ರೀ.
ಹದ ಬಂದ ಮಾಡಿದ ಸಂಗನ ಸೋಬತಿ, ಮಾಡಿದ ಸಂಗನ ಸೋಬತಿ, ಕೈಯಾಗ ಸಿಕ್ಕ ಬಳಕ, ಕೈಯಾಗ ಸಿಕ್ಕ ಬಳಕ ಈಗ ಕಲಯಾತೆ.
ಕೈಯಾಗ ಸಿಕ್ಕ ಬಳಕ
ಕೈಯ ಸಿಕ್ಕ ಬಳಕ
ಅಣ್ಣ ಚಂದ ಹೇಳ್ತಾರ.
ಕೈಯ ಸಿಕ್ಕ ಬಳಕ ಕೈಯ ಸಿಕ್ಕ ಬಳಕ ಹಿಂಗ ನಳಾತೆ.
ಮಾಡಿದ ಸಂಗ ಸಬಾನೆ ಮಾಡಿದ ಸಂಗ ಸಬಾನೆ ಕೈಯ ಸಿಕ್ಕ ಬಳಕ ಕೈಯ ಸಿಕ್ಕ ಬಳಕ ಯಾಕಂಗ
ಗಾಡತ್ತ ಬಂದಿನ ತಿರಗ್ಯಾಡತ್ತ
ಬದಲ ಪರಮಾಯೆ
ಹಿಂಗ ತಂಗಿ ಕಾದಾಳ
ಕವಿತಾದಲ
ತಂಗಿ ಕಾ
ಅಣ್ಣ ಚಂದ ಹೇಳ್ತಾರ.
ಕನಿ ಕಾದಾಳ ಕನಿ ಕಾದಾಳ
ನಿನ್ನ ಜಾಗತಿ ಮಜಲ ಪರಮಾಯೆ ಮಜಲ ಪರಮಾಯೆ ಕವಿತಾದಲ ಕವಿತಾದಲ
ಗಡತ ಬಂದಿನ ತಿರಗ್ಯಾಡತ್ತ ಬಂದಿನ ತಿರಗ್ಯಾಡತ್ತ ಇಡಸಿದ ಬಾಳಿ ಇಡಸಿದ ಮಾನಲ್ಲ ನೋಡುದಕ ತಂಗಿ ಕಾ ಸುತ್ತ ಇಡಸಿದ ಬಾಳಿ ಇಡಸಿದ ಜನರೆಲ್ಲ ನೋಡುದಕ. ತಂಗಿ ನಾ ಹೇಳ್ದ ಬಂತ ತಿಳಿದೇನೆ.
ಅಣ್ಣ ನನಗೇನು ತಿಳಿ ಬಂದಿಲ್ಲ, ತಿಳಿಸಿ ಹೇಳ್ತಾರ ಅವ್ರಿಗೆ.
ಏನು ಆ ತಂಗಿ ಸಜ್ ಬಂದಿದ್ದು ನಿಮ್ಮ ಮನೆಗೆ ತಂಗಿ,
ಹಾ ಹಾ
ಜನರೆಲ್ಲ ನೋಡುವಂಗ ನನಗೆ ಬಾವಲಿ ಇಡಿಸಿ ಕಳಿಸಿದಿ.
ಹೌದ್ರಲ್ಲ.
ಹಾ, ನನಗೆ ಅಷ್ಟಲ್ಲ ನಮ್ಮ ಸಂಗ್ಯಾಗನು ಒಂದು ಇಡಿಸಿ ಕೊಟ್ಟಿ, ಇಷ್ಟೆಲ್ಲ ಮಾಡಿದೀವ.
ಹಾ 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 ಹಾ
ನನಗೇನು ಮಾಡಂದಿ ತಂಗಿ ಈಗ?
ಅಣ್ಣ ಇದನ್ನ ಸಿಟ್ನಾಗ ಇಟ್ಕೊಂತ ಕುಂಡ್ರಬೇಡ್ರಿ ಮನಸ್ಸಿನ್ಯಾಗ.
ಹಾ
ಈಗ ನಾನು ಎಲ್ಲಿಗೆ ಹೋಗಲಿ, ಯಾವ ಕಡೆ ಹೋಗಲಿ ಅದನ್ನಟ್ಟು ಹೇಳ್ರಿ.
ತಂಗಿ, ಈ ಕೆಲಸ ನಾ ಏನು ಮಾಡಿಲ್ಲ, ಆ ಮೇಲ್ಮಣಿ ಪರಮದಾಳ ಆಕೆ ಮಾಡಿದ ಕೆಲಸ ಇದು.
ಹಾ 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 ಹಾ
ಅಲ್ಲಿ ತಕ ಹೋದ್ರೆ ನಿನ್ನ ಕೆಲಸ ಬರೋಬರ ಹಾಕದ್ ನೋಡುವ ತಂಗಿ.
ಅಣ್ಣ ಅದೇನು ಬೇಡಪ್ಪ, ನಾನು ಈಗ ಸದ್ಯ ನಿನ್ನ ಮನೆಯಲ್ಲಿ ಇರೋ ಏನೋ ನೀವು ಜೀವಿಗೆ ಸಂಗ್ಯಾನ ಮನೆಗೆ ಕರ್ಕೊಂಡಕ್ಕಿರೋ.
ಛೇ ಛೇ,
ಹ್ಮ್ ಏನ್ರಿ?
ಏನು ಆ ತಂಗಿ ಇಷ್ಟು ದೈನಾಸ್ ಬಿಡ್ತಿ ಅಂದ್ಮ್ಯಾಲ ನನ್ನ ಗೆಳೆಯನ ಭೇಟಿ ಮಾಡಿಸ್ಲಿ ಮಾಡಿಸ್ಲಿ.
ಹಾ ಹಾ ಹೌದ್ರಿ ಅಣ್ಣ.
ಕರ್ಕೊಂಬಂದ್ ಭೇಟಿ ಮಾಡ್ಕೊಂಡು ಇಲ್ಲೇ ನಿಂದ್ರು ಅಂತ.
ಮೊದಲ ಊರಾಗ ಅದಾನಿಲ್ಲ ನೋಡಿ ಕರ್ಕೊಂಡು ಬರ್ತಾನೆ, ಇದ್ರ ಕರ್ಕೊಂಡ್ ಬರ್ತಾನೆ, ಇದ್ರಕ್ಕೆ ಅತ್ತ ನಾನು
ಹಾ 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 ಅಣ್ಣ ಹಂಗೇನ್ ಮಾಡ್ಬೇಡಪ್ಪ, ನೀವು ಎಲ್ಲಿ ಹೋದ್ರು ನಾ ಬಿಡಂಗಿಲ್ಲ ಈಗ. ಹಾ.
ಬರ್ತೇನೆ ತಂಗಿ. ಏನೋ ಗೆಳೆಯ ಸಂಗಣ್ಣ, ಏನ್ ಮಾಡತ್ತೀವಪ್ಪ ಮನ್ಯಾಗ?
ಹಾ ಗೆಳೆಯ ಏನಪ್ಪ?
ಏನ ಸುದ್ದಿ ಗೊತ್ತಿಲ್ಲ.
ನನಗೇನು ಸುದ್ದಿ ಇಲ್ಲ ಗೆಳೆಯ.
ಗಂಗಾ ಬಂದಾಳೋ ಗೆಳೆಯ ಗಂಗಾ.
ಗೆಳೆಯ ಏನ್ ಕಾರಣ ಬಂದಳು?
ಏನೋ ಗೆಳೆಯ ಸಂಗಣ್ಣ,
ಹಾ
ಹಿರಿಯ ಇರ್ಪಕ್ಷಿ ಬಸವಂತ ಕೂಡಿ ಗಂಗಾನ ಬಡದು ಹೊಡೆದು ಮಾಡಿ ಆಕಿ ಉಟ್ಟಂತ ಪಿತಾಂಬರ ತೊಟ್ಟಂತ ಜರ್ತಾರ.
ಹಾ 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 ಹಾ
ಇದು ಅಲ್ಲ, ದಾಗಿನ ದೋಗಿನ ಕಳ್ಕೊ ಕಸ್ಕೊಂಡ ಆಕಿನ ಒದ್ದು ಹೊರ ಹಾಕಿದಾರ ಗೆಳೆಯ.
ಹಾ
ಆಕಿ ಮಾತ್ರ ನಿನ್ನ ಹುಡುಕಾಡ್ಕೋತ ಬಂದಾಳ.
ಏನಪ್ಪ ಅಣ್ಣ, ಅಕ್ಕಿ ಮಾತ್ರ ನಾನು ಮೋದಿ ಕೇಳಬೇಡ.
ಹಾ ಹಾ
ಸಂಗ್ಯಾ ಊರಾಗಿಲ್ಲ ಅಂತ ಹೇಳಿ ಜಯ ಈ ತಿದ್ರಿ ಕೆಲ್ಕೈ ತಗೋ.
ಹಾ
ಅಕ್ಕಿ ಮನುಷ್ಯ ಬಂದಂತ ಸೀರೆ ಕುಬ್ಸ ಕೊಡ.
ಹಾ
ಜಯ ಅಕ್ಕಿ ಹತ್ತು ಖರ್ಚು ಹಣ ಕೊಡು.
ಹಾ
ಜಯ ಅಕ್ಕಿ ಊರು ಕಳ್ಸಂತಪ್ಪ.
ಗಿಡ ಅಷ್ಟ ಮಾಡ್ಲಿ,
ಜಯ ಅರ್ಥ ಮಾಡ.
ಅಷ್ಟ ಮಾಡ್ತಾನಪ್ಪ. ಕಿಲಿ ಕೈ ತಾ ಮೊದಲು ಹೇಳಿಲ್ಲ ತಂಗಿ.
ಅಣ್ಣ ಬಂದ್ರಿ?
ಬಾಣ್ಯವ ಬಾಣ್ಯ ಕರೆ.
ಅಣ್ಣ ಊರಾಗ ಅದಾರಿಲ್ಲೋರಿ?
ಅವ ಊರಾಗ ಅದಾನ ಕರೆ, ಇದ್ದು ಇಲ್ಲಂಗ ಅದಾನ.
ಅಣ್ಣ ಯಾಕ್ರಿ?
ಯಾಕಂದ್ರೆ ಈ ಪರಿಸ್ಥಿತಿ ಎಲ್ಲ ಗೊತ್ತಾಗೈತೆ ಅವಾಗ.
ಹಾ ಹಾ.
ಅವ ಏನ್ ಮಾಡಿದಂದ್ರ ಮೂರ್ ದಿವಸ ಆತ ಊರ್ ಬಿಟ್ಟು ಹೋಗ್ಯಾನ.
ಅಣ್ಣ ಏನ್ ಮಾಡಿದ್ರಿ?
ಅವ್ನು ಹುಡುಕ್ಯಾಡ್ಕೊಂಡ್ ಬಾಣಿ ಮೊದಲು.
ಹುಡ್ಕ್ಯಾಡ್ಕೊಂಡ್ ಬಂದ್ರಿ.
ಹ್ಞೂ ಬಂದ ಮ್ಯಾಲ ಹ್ಞೂ ಹ್ಞೂ ನನ್ನ ಹೆಂಡ್ರ ಮಕ್ಳಿಗೆ ಪುಣ್ಯ ಐತೈತಿ ಬಿಡು, ಇರ್ಲಿ.
ಪುಣ್ಯ ಪುಣ್ಯ ಹತ್ಲಪ್ಪ ನಿನ್ನ ಹೆಂಡ್ರ ಮಕ್ಕಳಿಗೆ. ಹಾ ಹಾ.
ಅವ ಬಂದವನ ನನ್ನ ಮುಖ ಗಂಗಾಗ ಮಾತ್ರ ತೋರಿಸ್ಬೇಡ.
ಅಣ್ಣ ಯಾಕ್ರಿ?
ಅದು ಅವಂಗ ಗೊತ್ತವ, ನನಗೇನು ಗೊತ್ತ.
ಹಾ ಹಾ ಹಾ.
ಈ ಟೇಜ್ರಿ ಕಿಲಿಕೈ ತಗೋ.
ಹೌದ್ರಿ?
ಹಾಂ ಆಕಿಗೆ ಹತ್ತಿದಷ್ಟು ದುಡ್ಡು ತಗೋ, ದಾಗ ದುಗಿಣಿ ತಗೋ, ಏನು ಬೇಕಾ ಜರ್ತಾರ್ ಸೀರೆ ಜಂಪರ್ ಎಲ್ಲ ತಗೋ, ಆಕಿನ ಕಳಿಸ್ಕೊಡಂದಾನೇವ.
ಹಾ ಹಾ ಹಾ
ಈ ಕಿಲಿಕೈ ನೀನ ತಗೋ,
ಹಾ. ಆ ಕೀಲಿಕ ತಗೊಂಡ್ ನಾ ಏನ್ ಮಾಡ್ರಿ? ನನಗ್ ಬೇಕಾದಾರ ಅವ್ರ.
ಮತ್ತೇನು ಬೇಕಾ ನೀನು? ಅವ್ರು ಬರುದ್ರು ಹೋದವ ಊರು ಬಿಟ್ಟು ಪರಾರಿ.
ಹೋದ್ರಿ?
ಈ ಸುದ್ದಿ ಏನು ಕೇಳಿದ
ಅಂತವನ್ ಸಂಗ ನನಗೆ ಯಾಕೆ ಮಾಡಕ್ ಹಚ್ಚಿದೆ ಯಪ್ಪ ನೀ ಇಟ್ ಗೊತ್ತಿದ್
ಯವ ನೀ ನೋಡ್ಲಿಲ್ಲ ನನ್ನ ಮೂಕಾಮವ್ರಿ,
ಮಕ್ಕ ನೋಡಿನ ಕರೆ ಮನಸ್ಸು ಅಳಿಲಿಲ್ಲಲ್ಲ.
ಮನಸ್ಸು ತಡಿಲಿಲ್ಲ ನೋಡ, ಅದಕ್ಕೆ ಹಿಂಗಾತ.
ಹಾ ಹಾ ಹಾ. ಅಣ್ಣ ಇರ್ಲಿ, ಈಗ ಏನ್ ಮಾಡೋಣ್ರಿ?
ಏನ್ರ ತಂಗಿ ಏನ್ ಮಾಡುದೆ?
ಅಣ್ಣ ಈಗ ಏನ್ ಮಾಡಂತೀರಿ?
ಅವನ್ನೆಲ್ಲ ತಗೊಳ್ದ ಮತ್ತೇನು ಹೋಗಿಬಿಡುದ್ಲ, ಮತ್ತೇನ್ ಮಾಡುದ?
ನಾ ಒಬ್ಬಕ್ಕೆ ಹೋಗಂಗಿಲ್ರಿ, ನನ್ನ ಜೋಡಿ ನೀವು ಬರಬೇಕ್ರಿ.
ಹ್ಞೂ ಛೇ ಛೇ, ನನ್ನ ಕಡೆಯಿಂದ ಆಗೋಲ್ವಾ ಈ ಕೆಲಸ?
ಅಣ್ಣ ಹಂಗೇನ್ ಮಾಡ್ಬೇಡಪ್ಪ ಅಣ್ಣ, ಇಬ್ರು ಕೂಡ ಹೋಗೋಣ ನಡ್ರಿ.
ಯವ್ವ ನನ್ನ ಕಡೆಯಿಂದ ಬರಾಕ್ ಆಗೋಲ್ಲ, ಯಾಕಂದ್ರೆ ಅವಂದ ನಂದ ಹದಗೆಟ್ಟು ಹೈದರಾಬಾದ್ ಆಗಿದ್ದು ಊರಾಗ.
ಹಾ ಹಾ. ಹೌದ್ರಿ?
ಹ್ಞೂ ನಾವೊಂದು ಕೂಲಿ ಹಾಳು ಮಾಡಿ ಕಳಿಸ್ತನು, ಅದ್ರ ಜೋಡಿ ಹೋಗ್ಬಿಡವ ನೀ.
ಅಣ್ಣ ಹಿಂಗಂದ್ರಿ?
ಹ್ಞೂ
ಅಣ್ಣ ನನಗ ನಿಮ್ಮಂತ ಅಣ್ಣನ ನೀವು ಕೈ ಕೊಡತ್ರಿ ಅನ್ಬೇಕು ಅಂತ ಆಳ್ ಮನುಷ್ಯರ ಮ್ಯಾಗ ನನಗ ಬರ ಭರೋಸೆ ಇಲ್ಲ. ಸತ ನೀವ ಬರ್ಬೇಕು ನೋಡ್ರಿ.
ಏನು ತಂಗಿ ಇಟ್ಟು ದೈನಾಸ್ ಬಿಡ್ತಿ ಅಂದ್ಮ್ಯಾಲ ನಾ ಬರ್ತೇನೆ.
ಹಾ ಹಾ. ಹೌದ್ರಿ?
ಆದ್ರ
ನಾ ಬಂದ್ರೆ ಬೈಲೋಡ್
ನಾ ಬಂದ್ರ ಬೈಲ್ವಾಡ ಸೀಮೆ ತಕ ಅಷ್ಟ ಬರ್ತೇನವ.
ಹೌದ್ರಿ?
ಆ ಕಡೆ ಆತ ನೀ ಹೋಗೋದ, ಈ ಕಡೆ ಆತ ನಾ ಬರೋದ.
ಯಾಕಂದ್ರೆ
ತಂಗಿ ಯಾಕಂದ್ರ ಆ ಬ ಆ ಬೈಲ್ವಾಡ ಊರಾಗ ನನ್ನ ವರ್ಮಿದಾರ ಭಾಳ ಅದಾರ.
ಹಾ. ಹೌದ್ರಲ್ಲ?
ನಾನು ಎಲ್ಲರೂ ಹಿಡ್ಕೊಂಡ ಬ್ಯಾಡ ತಂಗಿ, ಅದಕ್ಕಾಗಿ ನೀ ಅತ್ತ ಹೋಗಕ್ಕೆ ನಾ ಇತ್ತು ಬಂದ್ಬಿಡ್ತೀನಿ.
ಇಟ್ಟು ಅಂಜಿಕಿದ್ರು ನನ್ನ ಬಾಳೆ ಹಿಂಗ ಮಾಡಿರಲ್ಲ ನೀವು.
ಏವ ನಾ ಹಾಳು ಮಾಡಿಲ್ಲವ, ನಾ ಹೇಳುವಂಗೆ ಹೇಳಿ ನೀ ಕಳ್ಸುವಂಗೆ ಕಳಿಸಿ ನೀ ಮಾತು.
ಹಾ ಹಾ. ಅಣ್ಣ ಇರ್ಲಿಪ್ಪ.
ಹಾಂ ಹಾಂ ಆತ್ ಬಿಡವ,
ಅಣ್ಣ ಹೋಗ್ಕೊಂಡು ನಡಿವಂತಾರ ರೀ.
ಹೋಗೋಣ ಬರ್ರಿ ವಾ ಬರ್ರಿ.
ಹೌದ್ರಿ ಅಣ್ಣ? ಆಗ್ಲೇ ನಾ ಹೋಗೊಂಡು ನಡಿವಂತಾರ ರೀ.
ಹಾಂ ಏನವ ತಂಗಿ, ಇದ ಬಯಲ್ವಾಡ ಸೀಮೆ, ನೀ ಆ ಕಡೆ ಹೋಗು, ನಾ ಈ ಕಡೆ ಹೋಗ್ತಾನೆ.
ಅಣ್ಣ ಹಿಂಗಂದ್ರಿ?
ಹ್ಞೂನವ
ಅಣ್ಣ ಇಲ್ಲೇ ಬಿಟ್ಟು ಹೋಗವ್ರಿ.
ಈ ಹಾದೈತೆ ಮುಂದೆ ಹೋಗ್ಬಿಡ.
ಅಣ್ಣ ಈಗಿನ ಟೈಮ್ದಾಗ ಬಿಟ್ಟು ಹೋದ್ರೆ ಹೋಗಾರಕ್ಕ, ಹಿಂದಿನ ನಾಳೆ ಅವ್ರನ್ನ ಕರ್ಕೊಂಡ್ ಬಂದು ಭೇಟಿ ಮಾಡುವಂತಾರ ರೀ.
ಹಾ ನೋಡು, ಬೇಜಾರ ಕರ್ಕೊಂಡ್ಬರ್ತೀನಿ.
ಭೇಟಿ ಆದ್ರೆ ಕರ್ಕೊಂಡ್ ಇಲ್ಲಾಂದ್ರೆ ಚಿಪ್ಪಲ್ ಕಟ್ಟಿ ಮಠ ಬಾ ಅಂದ್ರೆ ನಾವು ಏನ್ ಮಾಡೋದಿಲ್ಲ.
ಹಾ ಅಣ್ಣ ಹಿಂಗ ಆ ಚಿಪ್ಪಲ್ ಕಟ್ಟಾಗ ನಮ್ಮನ್ನ ನಿಮ್ಮನ್ನ ಇಟ್ಕೊಲಿಕ್ಕಂದ್ರ ಎಲ್ಲಿಗೆ ಹೋಗುಣ್ರಿ?
ಪರಿಸ್ಥಿತಿ ಯಾರು ಇಟ್ಕೋದಿಲ್ಲ. ನೀನು ಊರು ನಿಮ್ದು ಹೌದಲ್ಲ ಅದು
ಊರ್ನಂದ ಆದ್ರೆ ಈಗ ಮನಿ ಕಳ್ಕೊಂಡ್ರಲ್ಲ.
ಕಳ್ಕೊಂಡ್ರಿ ಮತ್ತೆ ಧರ್ಮಶಾಲೆ ಇರ್ತಾವಲ್ಲ ಅಲ್ಲಿ ಇರಲ್ಲ.
ಹಾ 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 ಅಣ್ಣ ಏನಿಲ್ಲ, ನಾ ಹೋಗಿ ಬರ್ತೀರಲ್ಲ ಅಣ್ಣ, ಆದಷ್ಟು ಬೇಗನೆ ಬಂದು ನೋಡುವಂತಾರ ರೀ ಅಣ್ಣ.
ಹಾ ಯಾವಾಗ ನಾಳೆ ಮೇಲೆ ಬರ್ತೀವಿ.
ನಮಸ್ಕಾರ ಬರುವಂತಾರ ರೀ
ಸಂಗಪ್ಪನ ಸಂಗ್ಯಾಗ ಪತ್ರ ತಗೋ ನೋಡು. ಏನ್ ಮಾಡೋದು
ಎಲ್ಲ ಮಂದಿ ಮುಗಿ ಬಿಡ್ರಿ ಸಲ ಮಂದಿ
ಆರೂವರೆ ಆತ.
ಪತ್ರ ಕೊಟ್ಟು ಬಿಡೋಣ.
ಪತ್ರ ಕೊಡ್ರಿ,
ಬರೇ
ಪತ್ರ ಕೊಡ್ರಿ, ಪತ್ರ ಕೊಡಿ. ಬಾಳ ಕರಿತಾನ.
ಯಾವ್ದು ಹಾಳು ಹಾಕ್ಬೇಕಲ್ಲಪ್ಪ ಮಾರ. ಸಂಗಣ್ಣ ಗಂಗಾ ಪತ್ರ ಬರ್ದಾಳು, ಅದು ಮಜ್ಗುಟ್ಟಿರೋದು ಊದ್ ನೋಡತ್ತ. ಗಂಗಾ ಪತ್ರ ಬರ್ದಾಳು, ಅದು ಮಜ್ಗುಟ್ಟಿರೋದು ಊದ್ ನೋಡತ್ತ.
ಏನು ಗೆಳೆಯ ಸಂಗಣ್ಣ, ಗಂಗಾ ಒಂದು ಪತ್ರ ಬರೆದು ಕಳ್ಸ್ಯಾಳು,
ಹಾ ಗೆಳೆಯ ಏನಂತ ಬರ್ದಾಳು?
ಅದನ್ನ ನೋಡ್ಲಾ ನೀನ ಬರ್ದಾಳ ಹೆಂಗ ಗೊತ್ತಾಗೈತಿಲ್ಲ ಹೇಳ ಗೆಳೆಯ, ನೋಡು ಓದ್ ನೋಡ.
ಗೆಳೆಯ ಕೊಡಂತಾಗ ರಾಜಮಂಡ್ರಿ ರಾಜ್ತಿರಿ ಜಿಲ್ಲಾ ಬೆಳಗಾವಿ ತಾಲೂಕು ಸಂಕಾವ್ ಮೋಜಾ ಹೊಂಗಲದಲ್ಲಿ ಇರುವಂತ ಮೇಲ್ಮನಿ ಸಂಖ್ಯಾಗ ಬೈಲ್ವರದಿಂದ ಗಂಗಾಪತ್ರ ಬರೋ ಕಾರಣ ಅಂದ್ರ ನಾಗರ ಪಂಚಮಿ ನಾಡಿಗೆ ದೊಡ್ಡದು.
ಹಾ ಹಾ
ವರಿ ಗೆಳ್ತಾರ ಕುಡಿತಾರು, ಕೊಬ್ಬರಿ ಕುಬ್ಸೋ ಗಂಟು ತಗೊಂಡ, ಖರ್ಚಿಗೆ ಹತ್ತೋಟ್ ಹಣ ತಗೊಂಡ, ತನ್ನ ಜೀವನಗಳ ಬಾಳನ್ ಕರ್ಕೊಂಡ ಲಾಗಲತ್ತು ಬರ್ಬೇಕಂತ ನನ್ನ ಪ್ರೀತಿಯ ಬರಲ್ಲ ಪತ್ರ ಇಷ್ಟನಂತೆ.
ಹಾ ಹಾ ಬಾಳಣ್ಣ, ಹಾ
ಏನೋ ಸಂಗಣ್ಣ, ಏ ಬಾಳಣ್ಣ, ಈ ಪತ್ರ ಮಜ್ಕುರ ಅಂತ ತಿಳಿತು.
ತಿಳಿತ್ರ ಗೆಳೆಯ,
ಗೆಳ ಬೈಲ ಹೋಗು ನಡಿಪ, ಗೆಳ ಹೋಗು ನಡಿ.
ಹೋಗೋಣ ಬಂದ ಬಿಡ, ಟೈಮ್ ಆಗೈತಿ.
ಕರಿ ಗಂಗಾನ.
ಏನೋ ಗೆಳೆಯ ಸಂಗಣ್ಣ,
ಹಾ
ನಾವಂತೂ ಗಂಗನ ಮನಿಗ್ ಬಂದಂಗಾತು.
ಹಾ
ಸರಿ ಗಂಗನ ಗೆಳೆಯ, ಗಂಗನ ಕರಿಯುವಂತ ನಾವು ನಾನ ಕರ್ಲಿ.
ಗೆಳ ನೀನ ಕರೀಲ್ಲ.
ಏನು ತಂಗಿ ಮನ್ಯಾಗ ಅದೇನು ಹೊರಗ್ ಬಾ ತಂಗಿ, ಹೊರಗ್ ಬಂದೇನೆ ಬಾ ತಂಗಿ.
ಅಣ್ಣ. ಈಗ ಬಂದ್ರೇನು
ಈಗ ಬಂದ್ ಬಿಡುವ, ಮತ್ತೆ ಏನ್ ಮಾಡೋದು, ಟೈಮ್ ಭಾಳ ಆಗೈತಿ
ಅಣ್ಣ? ನೀವು ಒಬ್ರ ಬಂದ್ರು ಅವರು ಬಂದಾರ?
ತಂಗಿ.
ಹಾ
ಅದಲ್ಲ ಹಂಗ ಬರ್ಬೇಡತ್ತೀನಿ, ಅಲ್ಲಿಂದ ತಗೋ.
ಅಣ್ಣ ಅವರು ಬಂದಾರಲ್ರಿ ಅಣ್ಣ. ಸರ್ಲ ನಾ ಮಾತಾಡ್ಸ್ನ ಅವ್ರನ್ನ. ಹೌದ್ರಿ
ನೋಡು ಮತ್ತೆ ಹೆಂಗ್ ಮಾತಾಡ್ತಾರೆ.
ಏ ಗಂಗಾ, ಸುಮ್ಮನೆ ಯಾಕೆ ನಿಂತಿ?
ಏನು ಸಂಘ?
ಮಾರಿಯರ ನೋಡಿ ಯಾಕೆ ಅಳ್ತಿ? ಈ ಕೊಬ್ಸಿಂಗ್ ಕರಿ ಕುಬ್ಸಿಂಗ್ ಗಂಟು ತಗೋತಾಗ.
ಹಾ ಹಾ. ನಿಮ್ಮ ಕೊಬ್ಬರಿ ಕೊಬ್ಸದ ಗಂಟೆ ಯಾರಿಗೆ ಬೇಕಾಗ್ಯಾವ್ರಿ?
ಯಾಕ ಗಂಗಾ?
ನಾನು ಬರ್ದ ಪತ್ರ ನಿಮಗೆ ಮುಟ್ಲಿಲ್ಲೇನ್ರಿ?
ಏ ಗಂಗಾ, ಬೇ ಬಾ ಅಂತ ಹೇಳಿ ನಾನು ಗೆಳೆಯ ಬಾಳನ ಕೈಯಾಗ ಪತ್ರ ಕೊಟ್ಟಿನ ಕೈ ನಾ ಬಂದು ನೋಡು.
ಹಾ. ಹಾ ಹಾ. ಹಾ. ಏನು ಸಂಘ, ನಾನು ಬರೆದು ಕಳಿಸಿದ ಬೇರೆ, ನೀವು ತಿಳ್ಕೊಂಡ್ ಬಂದದ ಬೇರೆ.
ಹಾ
ಯಾಕಂದ್ರ ನನ್ನ ಗಂಡ ಬಾವ ಮೈದಿರು ಕೂಡಿ ನಿಮ್ಮನ್ನ ಕೊಲ್ಲು ಹಂಚಿಕೆ ಯಾರು ತೆಗೆದಿದ್ದಾರು.
ಹಾ ಹಾ
ಆ ನಿಮ್ಮ ಸ ಬಾಳೆಗ ಹಣದ ಆಸೆ ಹಚ್ಚಿ ನಿಮ್ಮನ್ನ ಕರ್ಕೊಂಡ್ ಬರಾಕಾರ ಹಚ್ಚಿದ್ರು.
ಹಾ
ನಾನು ಈಗ ನಿಮ್ ಬರ್ಬೇಡಂತ ಪತ್ರ ಬರ್ದೇನ್ರಿ, ಆದ್ರೂ ಬಂದಿರಿ ಸಂಘ.
ಹಾ
ಬಂದ್ರ ಬರೋರಿ ಅಕ್ಕ, ಇದ್ದು ರಾತ್ರಿ ಇಲ್ಲಿ ಇದ್ದು ನಾಳೆ ಬೆಳಿಗ್ಗೆ ಹೋಗುವಂತಾರ ರೀ.
ಹಾ ಹಾ. ಏ ಗಂಗಾ, ನನಗೆ ಬಾಳಂಗಾರ ಹೇಳಿ ಬರ್ತೀನಿ ನೋಡು.
ಹಾ. ಆಗಲ್ರಿ ಸಂಘ, ಹೇಳಿ ಬರುವಂತಾರ ರೀ.
ಏ ಬಾಳಣ್ಣ, ಗಂಗಾ ಇದ್ದಕ್ಕೆ ಇಂದಿದ್ ನಾಳೆ ಹೋಗುವಂತಾಳು.
ಹಾ ಹಾ
ಗೆಳೆಯ ಇಲ್ಲಿ ವಸ್ತಿ ಮಾಡಿ ಹೋಗು ನೋಡಿಪ್ಪ.
ಏನು ಇಲ್ಲ ಸಂಗಣ್ಣ, ಮತ್ತ ಹಿಡ್ದವಣ ಸಿಹಿ ರುಚಿ ಐತಾನ.
ಹಾ ಏ ಬಾಳಣ್ಣ, ಗಂಗಾ ಮಾತ್ರ ಭಾಳ ಚಾಲಿ ಇರತ್ತಾಳು.
ಹಾ ಹಾ.
ಗೆಳೆಯ ಇಂದಿದ್ದು ನಾಳೆ ಹೋಗು ನೋಡು.
ಏನು ಗೆಳೆಯ ಸಂಗಣ್ಣ, ನಾ ಮಾತ್ರ ಒಬ್ಬಟ್ಟಿಗ ನನ್ ದನ ಕರ ಬಾಳ ಮೇವ್ ಹಾಕವ್ರಿಲ್ಲ, ನೀರ್ ಕುಡ್ಸವ್ರಿಲ್ಲ.
ಹಾ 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 ಹಾ.
ನೀ ಬಂದ್ರ ಬಾ, ಬರ್ಲಿಕ್ಕ ನಾ ಹೋಗ್ತ ನೋಡ ಗೆಳೆಯ.
ಏ ಬಾಳಣ್ಣ, ಗಂಗಾರ ಹೇಳಿ ಬರ್ತೀನಿ ನೋಡಪ್ಪ.
ಹಾ ಗೆಳೆಯ ಸರಕ್ ನೋಡ್ ಬರಕಣ ಬಾ.
ಏನೇ ಗಂಗಾ, ಇಂದ ಇಂದ ಹೋಗಿ ನಾ ನಾಳೆ ಬರ್ತೀನಿ ನೋಡು.
ಹಾ. ಹಾ ಹಾ. ಹಾ, ನಾಳೆಗೆ ಬರೋರು.
ಹಾ
ನಾನು ಎಷ್ಟು ಹೇಳಿದ್ರು ನೀವು ಇವತ್ತು ಇರಂಗಿಲ್ಲ.
ಏನೇ ಗಂಗಾ, ಬಾಳಂತಿ ನಿಲ್ಲುಗಳಂತಾನು.
ಹಾ ಹಾ. ಹೌದ್ರಲ್ಲ.
ಇಂದು ನಾ ಹೋಗ್ಕ ನಾವು ನಿಂಬಲ್ಲಿ ನಾಳೆ ಬರ್ತೀನಿ ನೋಡು.
ಹಾ ಹಾ ಹಾ. ಸಂಘ, ನಾನು ಇಷ್ಟು ಹೇಳಿದ್ರು ನೀವು ಅವ್ರನ್ನ ನಂಬಿ ಹೊಂಟ್ರಿ ಅಂದ್ ಬೆಳಕ ನಿಮ್ಮ ಹಣೆ ಬಾದಾಗಿದ್ದಂಗ ಆಕತಿ ಸಂಘ.
ಹಾ ಹಾ.
ನೀವಾರು ಹೊರಟು ಹೋಗುವಂತಾರ ರೀ ಅಣ್ಣ.
ಏನೇ ಗಂಗಾ, ನಾನು ಹೋಗಿ ಬರ್ತೀನಿ ನೋಡು.
ಸಂಘ ಹೋಗಿ ಬರ್ತಾರಲ್ಲ ಸಂಘ, ನಮಸ್ಕಾರ, ಹೋಗಿ ಬರೋತಾರ ರೀ.
ಹಾ ಹಾ ಹಾ.
ಊರ ಬಿಟ್ಟು ಹೋದೆ. ಊರ ಬಿಟ್ಟು ಬಂದ ಅಲ್ಲಿ ಊರ ಬಂದು ಒಂದು ತಗೊಂಡು ಯಾವ
ಊರ ಬಿಟ್ಟವ
ಅರೆ ದೂರ ಬಂದಿವೋ ಬಾಳ,
ಊರ ಬಿಟ್ಟವದಾರೆ ದೂರ ಬಾಂಧವ ಬಾಳ.
ಊರ ಬಿಟ್ಟವ ದಾರಿ ದೂರ ಬಂದಿವೋ ಬಾಳ.
ಊರ ಬಿಟ್ಟವದಾರೆ ದೂರ ಬಾಂಧವ ಬಾಳ.
ಇಂದು ಅಡಿವ್ಯಾಗ ಸಿಟ್ಟವ ನನ್ನ ಮ್ಯಾಲ
ಚಿತ್ತವೋ ಎನ್ನ
ಊರ ಬಿಟ್ಟವದಾರೆ ದೂರ ಬಾಂಧವ ಬಾಳ.
ಏನಂದರ ಮುಂದಕ ಬರವಲವ,
ನಂದರ ಕಾಲ ಮೈತ್ರ ಹೇಳು.
ಕಾಲ ಮುಂದಕ ಬರವಾಲು.
ನಡದೇನಂದರ ಕಾಲ ಮುಂದಕ ಬರವಲವ.
ನಂದರ ಕಾಲ ಮುಂದಕ ಬರವಾಲು
ಅಡಿಯಾಗ ಸಿಟ್ಟವೋ ಎನ ಮ್ಯಾಗ.
ನೀರಡಕಿ ನಾಗೇತೋ ಗಂಟಲವನಗೇತೋ
ನೀರಡಕಿ ಆಗೇತೆ ಗಂಟಲ ಒಣಗೇತೆ.
ನೀರಡಕಿ ನಾಗೇತೋ ಗಂಟಲವನಗೇತೋ
ಮೈತ್ರ ಹೇಳು.
ನೋಡಿದಾಗ ಸಿಟ್ಟವೋ ಎನ ಮ್ಯಾಗ.
ಊರ ಬಿಟ್ಟವದಾರೆ ದೂರ ಬಂದವೋ ಬಾಳ ಊರ ಬಿಟ್ಟವದಾರೆ ದೂರ ಬಂದವೋ ಬಾಳ.
ಏ ಬಾಳಣ್ಣ, ಊರು ಬಿಟ್ಟು ಗೆಳೆಯ ದೂರ ಬಂದು.
ಏನಾಗ್ಯ ಸಂಗಣ್ಣ? ಹೌದು ಗೆಳೆಯ, ದೂರ ಬಂದಿಲ್ಲ.
ಗೆಳೆಯ ನೀರಡಿಕೆಂತ ಜೋರ ಐತಿ, ಗೆಳೆಯ ಗಂಟ್ಲಂತಿ ಒಣಗೈತಿ, ಗೆಳೆಯ ನಡುವನಂದ್ರೆ ಕಾಲು ಮುಂದೆ ಬರೋರು.
ಹಾ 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 ಹಾ
ಗೆಳೆಯ ಸ್ವಲ್ಪ ಇಲ್ಲೇ ಕುಂಡು ನೋಡಪ್ಪ.
ಏನಾಗ್ಯ ಸಂಗಣ್ಣ?
ಹಾ
ಇಲ್ಲೇ ಮುಂದ ಕೆರೆ ಐತಿ, ಆ ದೊಡ್ಡ ಗಿಡ ಐತಿ, ಆ ನ್ಯಾಳ ಕೂತ ನೀರು ಕುಡಿದು ಆರಾಮ್ ವಿಶ್ರಾಂತಿ ತಗೊಂಡು ಹೋಗೋಣ ಬಾರ ಗೆಳೆಯ.
ಹಾ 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 ಗೆಳೆಯ ಹೋಗೋಣಪ್ಪ. ಏನಪ್ಪ ಅಣ್ಣ, ನನಗಂತೂ ನಿಲ್ಯಾಕಾಗತ್ತು.
ಹಾ ನಡ್ಯಾನ ಆಗ್ವಲ್ತು.
ಗೆಳೆಯ ನೀರಡಿಕೆಂತ ಜೋರಾತು.
ಹಾ ಹಾ
ನನಗೆ ಎಲ್ಲಿವರೆಗೆ ಸ್ವಲ್ಪ ತಂದು ನೀರು ಹಾಕಪ್ಪ.
ಗೆಳೆಯ, ಇಲ್ಲ ಮುಂದೆ ಹೋಗೋಣ, ಸ್ವಲ್ಪ ಕೆರೆ ಐತಿ, ಹೊರತೈತಿ, ಆ ಹೊರ್ತ ನೀರ್ ಕುಡಿನು, ಅಲ್ಲೇ ಕುಂಡ್ರು ಗೆಳೆಯ.
ಹಾ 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 ಗೆಳೆಯ ಹೋಗೋಣ ನಡಿಪ.
ಬಾ ಮುಂದಕ್ಕೆ ಹಂಗ ಹೋಗೋಣ.
ಗಂಗಾ ಪಳಾರ ಬೀಚ ಪಳಾರ ಬಿಟ್ಕೋರಿ. ಗಂಗಾ ಪಳಾರ ಕೊಡಿ, ಪಳಾರ
ಏನೋ ಗೆಳೆಯ ಸಂಗಣ್ಣ, ಗಂಗಾ ಪರಾಳ ಕೊಟ್ಟಳು, ಆ ಪರಾಳ ಗಂಟು ಬಿದ್ದು ಪರಾಳ ತಿನ್ನುವಂತ ನಾವು.
ಹಾ
ನೋಡಿರ್ತಾರೆ.
ಏನವ್ವ ಅಣ್ಣ, ಪಳಾರ್ ಬಿ ಗಂಟೆ ಬಿತ್ತಂತಾಗ ಗೆಳೆಯ ಪಳಾರ್ ಮಾಡು.
ಹಾ ಗೆಳೆಯ, ನಾದ್ರೆ ಬಿಚ್ಚಿದ ನೋಡಪ್ಪ. ಗೆಳೆಯ, ನೀ ಮಾಡ್ಲಾ ಪರಾಳ?
ಗೆಳೆಯ ನಾನು ಮಾಡ್ತೀನಿ ನೋಡು.
ಗೆಳೆಯ ನಾನು.